ಬರಲ್ಲ ಅಂದೆ ಅಂತಲ್ಲ.
ಆರಾಮದಿ ಅಕ್ಕ? ಹ್ಞೂ ನಾ ಶಕುಂತಲ, ಆರಾಮದೇನಿ ನೋಡ. ನೀ ಆರಾಮದಿಯಲ್ಲ? ಹ್ಞೂ, ನಾನು ಆರಾಮದೇನಿ. ಅಂದಂಗೆ ಯಾಕ ದನಿ ಬದ್ಲಿ ಆಗೈತಲ್ಲ, ಯಾಕ ಯಾಕ ನೆಗಡಿ ಆದಂಗೆ ಆಗೈತೆ? ಹೌದನ? ತಡಿ, ಗುಳಿಗೆ ಅದಾವ ಕೊಡ್ತೇನೆ.
ಏ ಬೇಡ ಬೇಡ, ಹಂಗೆ ಅವ್ನು ಬೇಕು ಅವ್ನು ತಗೋಬಾರ್ದು ಗುಳಿಗೆ. ಈ ಹೊತ್ನ್ಯಾಗ ಗುಳಿಗಿನ ತಗೊಳಕ್ ಹೋಗ್ಬಾರ್ದು. ಇವತ್ತಿನಾಗ ಹೇಳ್ಬೇಕಂದ್ರೆ ಅದು ಹಂಗೆ ತಗೊಂಡ್ರು ಡಾಕ್ಟರ್ ಕಡೆ ಹೋಗಿ ತೋರಿಸ್ಕೊಂಡು ಅವರೇ ಕೊಡ್ತಾರ ಹಂಗಿದ್ರ ಗುಳಿಗಿನ. ನೀ ಸುಮ್ಮನಿರ್, ಯಾವಾರ ಟಾನಿಕ್ ಪಾನಿಕ್ ಕುಡ್ದು ಆರಾಮಾಗುವಂಥವು ಇರ್ತಾವು. ನೀ ಯಾವ್ಯಾವ ಗುಳಿಗೆ ಕೊಡಕ್ಕೆ ಬೇಡ ಈಗ ಅಲ್ಲ, ಮತ್ತೆ ಯಾವಾಗೂ ಯಾವಾಗೂ ಕೊಡಕ್ಕೆ ಹೋಗ್ಬೇಡ. ಮತ್ತೆ ಈಗ ಹೇಳೇನ್ ಮತ್ತೆ ನಾ ಇರ್ಲಿ ಬಿಡ್ಲಿ ಮನ್ಯಾಗ.
ಅಲ್ಬೇ, ನಾನೇನು ಗೊತ್ತಿದ್ದು ಕೊಡಕ್ಕೆ ಹೋದ್ ನಾನು? ಏನೋ ಗೊತ್ತಿಲ್ಲದ ಕೊಡಕ್ಕೆ ಹೋಗಿದ್ದೆ. ಆಯ್ತು ಬಿಡು, ಹೋಲಿ ಹೇಳಿ ಅಲ್ಲ, ನಾನಾರ ಯಾಕೆ ಕೊಡಕ್ಕೆ ಹೋಗ್ಲಿ? ಅಲ್ಲ ಅಕ್ಕ, ಈಗ ಬಂದಿ, ಆದ್ರೆ ನಿನ್ ಬಿಸ್ನೆಸ್ ಯಾರು ನೋಡ್ಕೋತಾರ? ನಡಿತೈತಿ ನೀ ಇಲ್ದ? ನಡೆಯಲ್ಲ ಆದ್ರೆ ಏನು ಮಾಡ್ಬೇಕು? ನಮ್ಮ ಮನೆಯವರು ನಾನು ನೋಡ್ಕೊಂತೇನೆ, ನೀ ಹೋಗು, ಆರಾಮಾಗಿರು, ತಲೆ ಕೆಡಿಸ್ಕೋಬೇಡ ಅಂತ ಹೇಳ್ಯಾರ. ಹೌದಾ? ಹಂಗಾರ ಸರಿ, ಸಪೋರ್ಟಿವ್ ಗಂಡ ಅದನ, ಯಾಕೆ ತಲೆ ಕೆಡ್ಸ್ಕೋತೀವ? ಆರಾಮಿರು, ಯಾವುದು ಚಿಂತೆನ ಮಾಡಕೋಬೇಡ. ಹ್ಞೂ ಯಾವ ಯಾಕ ನಿದ್ದೆ ಬಂದಂಗ ಆದದ, ಒಂದು ಸ್ವಲ್ಪ ತನ ಮಕ್ಕೋತೀನಿವ.
ಹೋಗುವ ಮುಕ್ಕ ಹೋಗು, ಆರಾಮಿರ ಮಗಳ. ಯಾರು ಏನಂದ್ರು ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ, ಆರಾಮಾಗಿರು. ಏನ ನಿನ್ ಗಂಡ ಹೇಳಿದ್ಲ ಗೊತ್ತೈತೆ ಇಲ್ಲ? ಹಂಗಿರು ಒಟ್ಟ.
ಏನು ಏನು ಹೇಳ್ಯಾರ ಅವ್ರ ಗಂಡ? ಅಲ್ಲ, ಇಷ್ಟಕ್ಕೂ ಯಾರೇನಂದ್ರೆ ತಲೆ ಕೆಡಿಸ್ಕೋಬೇಡ ಅಂದ್ರೆ ಯಾರೇನಂತಾರಂತ ಇಲ್ಲಿ? ಏನು ನನ್ನ ಬಗ್ಗೆ ಮಾತಾಡಕತ್ತೀರೇನ? ನಾ ಏನಂದೇನವ ನಿನಗ? ಶಕುಂತ್ಲಾ, ಈಗ ಯಾರು ಏನಂದ್ರ ನಿನಗ? ನಿನ್ನ ಬಗ್ಗೆ ಏನಂತ ಯಾಕೆ ಎಲ್ಲದಕ್ಕೂ ಅನ್ಕೊಂತಿ? ನೀನ್ ಏನಾರ ಅಂತೀಯನ ಯಾರಿಗಾರ? ಹೋಗ ಯವ್ವ, ಅದು ಅಪ್ಪ ಬೇರೆ ಆದ ವಿಚಾರ ಮಾತಾಡಕತ್ತಾನ. ಯವ್ವ ತಾಯಿ, ಈಟಿಟ್ಕ ಈಟಿಟ್ಕ ಈಟಿಟ್ಕ, ಏನಾಗಿಲ್ಲ, ಸುಮ್ಮನಿರ್. ಮಾತಾಡಕ ಹೋಗುದಿಲ್ಲವ ನಾನು, ಮಾತಾಡಕ ಹೋಗುದಿಲ್ಲ. ಸುಮ್ಮನೆ ಇಲ್ಲ ತುಪ್ಪ ನೀ ಮೈ ಮ್ಯಾ ಬರ್ತಾವ.
ನೋಡ್ವಾ, ನೀನ್ ಆಕಿ ಏನಂದ್ರು ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ, ಆರಾಮಿರ. ಏನ?
ರೀ ಸುಮ್ಮನೆ ಇರಕ್ಕೆ ಬರಂಗಿಲ್ಲನ? ನೀವು ಯಾಕಂತ ಮಾತಾಡಕ್ ಹೋಗಿರಿ? ನೋಡಿ ಈಗ ಶಟ್ಕೊಂಡು ಹೋದ್ಲಕ್ಕಿ, ಏನ ಒಂದಿಟ್ಟು ನಕ್ಕೊಂತ ಚಂದಾಗಿ ಮಾತಾಡಕತ್ತಿದ್ಲ, ಈಗ ನೋಡು ಹೋದ್ಲಲ್ಲಿ.
ಸುಮ್ನಿರು ನೀನು. ಅಲ್ಲೇ ಗಂಡ ಕಳ್ಸಾಕತ್ತಿದ್ದಿಲ್ಲ ಗೊತ್ತನ? ಆ ಏನಂದ ಅವ? ನಾ ಕಳ್ಸಂಗಿಲ್ರಿ, ಬಾಯಿಗೆ ಬಂದಂಗ ಮಾತಾಡ್ತಾರ ಅವ್ರು, ಶಕುಂತಲಾ ಅವ್ರು, ನಾ ಕಳ್ಸಂಗಿಲ್ಲ ಅಂತ ಅನ್ನಕತ್ತಿದ್ದ. ನಾನ ಮತ್ತಿಲ್ಲಪ್ಪ, ಹಂಗ ಹಂಗಿಲ್ ತಗೋ, ಆಕಿನೂ ಭಾಳ ಜೀವ ಅದಾಳ ಈಗ, ಮೊದ್ಲಿನಂಗಲ್ಲ, ಅಕ್ಕನ್ ಕರ್ಕೊಂಬ ಅಕ್ಕನ್ ಕರ್ಕೊಂಬ ಅಂತೇಳಿ ಆಕಿನ ಭಾಳ ಹೇಳಿದ್ದಕ್ಕೆ ಬಂದೇನಿಪ್ಪ ನಾನು ಅಂತೇಳಿ ಸುಳ್ಳ ಮತ್ತೆ ಆಕಿನ ಅಲ್ಲಿ ಒಳ್ಳೆಕಿನ್ ಮಾಡಿ ನಾ ಇಲ್ಲಿ ಇದು ಮಾಡಿದೆ ಗೊತ್ತನ? ನಿನಗೇನ್ ಗೊತ್ತು? ಸುಮ್ಮನ ಏನಾರ ಒಂದು ಮಾತಾಡಕ್ ಹೋಗ್ಬೇಡ.
ಹೌದಾ?
ಬಾಯಿಗೆ ಬಂದಂಗ ಮಾತಾಡ್ತಾರ ಅವ್ರು, ನಾ ಕಳ್ಸಂಗಿಲ್ಲ, ನನ್ನ ಹೆಂಡತಿ ಇನ್ನೊಬ್ಬರ ಕಡೆ ಅನ್ಸ್ಕೊಳ್ಳೋದು ನನಗಿಷ್ಟ ಇಲ್ಲ, ಯಾಕ ನಮ್ಮನ್ನ ಬಟ್ಟಿ ತಿಂದು ನಮ್ಮ ಮನ್ಯಾಗ ನಾವಿದ್ದು ಇನ್ನೊಬ್ಬರ ಕಡೆ ಯಾಕೆ ಅನ್ಸ್ಕೋಬೇಕ್ರಿ, ಅಕ್ಕ ತಂಗಿ ಅನ್ನೋ ಅರ್ಥ ಗದಾರನವ್ರು ಬಾಯಿಗೆ ಬಂದಂಗ ಮಾತಾಡ್ತಾರ, ನನಗೆ ನನ್ನ ಹೆಂಡತಿಗೆ ಯಾರು ಅನ್ನೋದು ನನಗೆ ಇಷ್ಟ ಆಗಂಗಿಲ್ಲ ಅಂತ ಅನ್ನಕತ್ತಿದ್ದ. ಹಂಗಾರ ಮತ್ತೆ ಈಗ ಹಿಂಗಂತಿಪ್ಪ, ಮತ್ತೆ ಅವ್ರ ಅವ್ವಾರ ಬುದ್ಧಿ ಹೇಳಿದ್ರ ಈಗ ಹಿಂಗಂತಿಪ್ಪ, ನಾಳೆ ಹಂಗಾರ ಬಣೆತನಕದು ಕಳ್ಸಬೇಕಲ್ಲ, ಅವಾಗೂ ಏನ್ ಮಾಡ್ತಿಪ್ಪ, ಇಲ್ಲೇ ಇಟ್ಕೊಳಕತ್ತೇನ, ನನ್ನ ಕೈಲಿ ಮಾಡೋದಾಗಲ್ಲಪ್ಪ, ಬರ್ಬತ್ ವಯಸ್ಸಲ್ಲ ನನಗೂ, ಹಂಗ ಮಾಡ್ಬೇಡ ಕಳ್ಸು ಅಂತೇಳಿ ಅವ್ರು ಅಂದ್ರು. ಅವಾಗ ಸುಮ್ಮನೆ ಕಳ್ಸ್ಯಾನ ವಿಧಿ ಇಲ್ದ.
ಹೌದಾ? ಈಗ ಹಂಗಾರ ಬೈತಿರ್ತಾಳಲ್ಲ, ಅದಕ್ಕೆ ಏನಾರ ಸಿಟ್ಟ ಬಂದತನ ಅವರಿಗೆ. ಹೋಗ ಇವ ಏನು ಹುಡುಗರು ಅಂತ ಒಂಚೂರು ಸಮಾಧಾನ ಇದ್ದು ಇದು ಮಾಡಂಗಿಲ್ಲ. ಥೋ,
ಈಗ ಅದೆಲ್ಲ ಆಗೋತು. ಇನ್ನೊಮ್ಮೆ ಕಿದ್ರೆ ಹಿಂಗೆ ಅನ್ಬೇಡಪ್ಪ, ಬೇಜಾರು ಮಾಡ್ಕೊಂಡು ಹೋದ್ಲು. ಏನೋ ಒಂಚೂರು ಚಂದ ಮಾತಾಡತ್ತಿದ್ಲು.
ಇರ್ಲಿ ಇರ್ಲಿ, ಮನ್ಯಾಗ ಹಿಂಗ ಅಂದಾರ ಅಂತ ಗೊತ್ತಾತಂದ್ರ ಆಕಿನೂ ಇನ್ನೇ ಅನ್ನೋದು ಬಿಡಲ್ಲ. ಈಗೇನ ಚಂದಾಗಿ ಮಾತಾಡತ್ತಲ್ಲ, ಸ್ವಲ್ಪ ತನ ಬಿಟ್ಟು ಮತ್ತೆ ಆಕಿ ತಲ್ಯಾಗ ಏನು ಓಡ್ತತೆ ಯಾರಿಗ್ ಗೊತ್ತು. ಈಗ ಹೇಳ್ಬಿಡೋದು ಒಳ್ಳೇದಲ್ಲ. ನಾನು ಹೋಗುವ ಹೋಗುವ, ವಿಶ್ರಾಂತಿ ತಗೋ. ಏನ್ ಅದನ್ನ ಇದನ್ನ ಮಾಡಾಕಂತ ಅಡ್ಗೆ ಮನೆ ಕಡೆ ಬರಾಕ್ ಹೋಗ್ಬೇಡ. ಏನಾರ ಬೇಕಾತಂದ್ರ ನಿಮ್ಮ ಅವ್ಗೆ ಹೇಳ, ಮಾಡ್ಕೊಡ್ತಾಳ.
ಶಾಂತವ, ಯಾರು ಬಂದ್ರೆ? ಯಾರು? ಓಹೋ, ಈಕೆ ಎದಕ್ಕೆ ಬಂದ್ಲ ಇವ ಇಷ್ಟೊತ್ನ್ಯಾಗ? ಯಾರವ? ಆ ಗಿರ್ಜವನ, ಗಿರ್ಜದಾಳಲ್ಲ ನಿನ್ ಗೆಳತಿ, ಆಕಿ ಚಿಗವ್ ಬಂದಾಳ ಏನ ಮನೆಗೆ. ಆಕಿ ಮುಂದೆ ನೀ ಹೊಟ್ಟೆಲಿದ್ದಿದ್ದು ಈಗ ಹೇಳ್ಬೇಡ, ಸಂಕಟ ಬಿಟ್ಟು ಸಾಯ್ತಾಳ. ಯಾಕೆ ಬೇಕು? ಒಂದು 4-5 ತಿಂಗಳಾಗ ಮಟ್ಟ ಯಾರಿಗೂ ಗೊತ್ತಾಗೋದ ಬೇಡ ಸುದ್ದಿ. ಬಾಯಿ ಮುಚ್ಕೊಂಡಾರ ಏನ, ಮೊದ್ಲ ಕಣ್ಣು ಬರಬರಿ ಇಲ್ಲ ಕಿವು, ಒಟ್ಟ ಹೇಳ್ಬೇಡ. ಬಾರ, ಬಾ ಬಾ, ಒಳಗೆ ಬಾ. ಲಲಿತಕ್ಕ ಆರಾಮದಿಯೇನ? ನೋಡವ, ಇದ್ದೂರಾಗ ಇದ್ರು ಇತ್ತಾಗ ಬರಕಾಗಿಲ್ಲ ನನಗೆ. ಅದ ಅಂದೆ ನಾನು, ಒಟ್ಟ ಇತ್ತಾಗ ಬರ್ಲಾರ್ದಕ್ಕೆ ಈಗ ಇದ್ಕಿದ್ದಂಗೆ ಬಂದ್ಲಲ್ಲ ಅಂತೇಳಿ. ಚಲೋ ಆತ್ತೋ, ಈಗಾರ ಬಂದೆಲ್ಲ. ಯೋ, ಮನೆ ಅಂದ ಕೆಲಸ ಅಂದ್ರೆ ಕೆಲಸ ಇವ, ಕೈ ಬಿಡಾಕ ಪುರ್ಸತ್ತಿರಂಗಿಲ್ಲ. ಹಂಗಾಗಿ ಎಲ್ಲಿಂದ ಬರ್ತಿ ಹೇಳಿ ನೀನು ನೋಡೋಣ. ಹೌದಿಲ್ಲ? ಅಲ್ಲ, ಆ ಹುಡುಗಿತ್ತು ಪಾಪ ಗಿರ್ಜಾ, ಜಗ್ಗ ಕೆಲಸ ಮಾಡ್ತಿತ್ತು, ನಿನಗೆ ಒಟ್ಟು ಆಸರಕ್ಕಿತ್ತು. ಈಗ ಆಕಿನೂ ಆತಾಗ ಹೋದಾಗಿಂದ ನಿನಗಿನ್ನೂ ಕೆಲಸ ಭಾಳ ಆಗ್ಬಿಟ್ಟತನಲ್ಲ. ಆಕಿ ಏನು ಮಾಡಿ ಕಡ್ದು ಕಟ್ಟಿ ಹಾಕ್ದಿದ್ದಿದ್ದು ಅಷ್ಟ್ರಾಗ ಐತಿ. ಏನಿಲ್ಲ, ನಾನು ಮಾಡ್ತಿದ್ದಿದ್ದು ಅವಾಗಾದರೂ ಆಡಪಾಡ ಒಂಚೂರು ಬಂಡೆ ತಿಕ್ಕದ ಕಸ ಹೊಡೆಯೋದು ಏನಾರ ಒಟ್ಟು ಮಾಡ್ತಿದ್ಲು. ಈಗ ಮತ್ತೆ ಆಕಿಲ್ಲಲ್ಲ, ಈಗ ಅದು ಕೆಲಸ ನನ್ನ ಮೈ ಮ್ಯಾಗ ಬಿದ್ದೈತೆ ಅಷ್ಟೇ, ಮತ್ತೇನಿಲ್ಲ. ಅದು ಹೋಲ್ ಬಿಡ. ಅಂದಾಗ ನಾನು ಶಾಂತ ಬಂದ್ಲಲ್ಲ, ಅಲ್ಲಿ ಬಸ್ ಇಳಿದು ಇದು ಏನದ ಬಸ್ ಅಂತ ನಾನು ಈಕಿ ಗಂಡನ ಕಾರ್ ಬಂದಿದ್ದು ನೋಡಿದೆ, ಮಾತಾಡ್ಸ್ಬೇಕಂತೇಳಿ ಅನ್ಕೊಂಡೆ, ಬಂದ್ಬಿಟ್ಟು ಹೋದ್ನಲ್ಲ ಅವ, ಏನೋ ಅರ್ಜೆಂಟ್ ಐತೆ ಅಂತೇಳಿ. ನಂದು ಒಂಚೂರು ಮನ್ಯಾನ ಕೆಲಸ ಮುಗಿಸ್ಕೊಂಡೆ ಬರೋಣ, ಒಂದು ಅರ್ಧ ತಾಸು ಕುಂತು ಮಾತಾಡಕ್ಕೆ ಬರ್ತೈತೆ ಅಂತೇಳಿ ಹಂಗೆ ಬಂದೆ. ಏನು ಶಕುಂತ್ಲಾನು ಬಂದಾಳ, ಶಾಂತಾನು ಬಂದಾಳ, ಹಂಗ ಕರ್ಸಿಯನ ಮನೆಗೆ ಇಬ್ರು ಮಗಳನ್ನ? ಹ್ಞೂ, ಇಬ್ರು ಹಂಗ ಬಂದಾರ. ಆರಾಮ ಒಂದು 4 ದಿನ ಇದ್ದೋಗ್ಲಿ ಅಂತ. ಅಲ್ಲಿ ಏನು ಕೆಲಸ ಪುರ್ಸತ್ತಿರಂಗಿಲ್ಲ ಪಾಪ ಕೈಗೆ, ಅದಕ್ಕೆ 4 ದಿನ ಇದ್ದೋಗ್ರವ ಅಂತೇಳಿ ಕರ್ಸ್ಕೊಂಡೆ ನಾನೇ. ಇರ್ಲಿ ಬಿಡು, ಮತ್ತೆ ಬರ್ಬೇಕಲ್ಲ ಮಕ್ಕಳು, ಹಂಗಿಲ್ಲ ಅಂದ್ರೆ ಹೆಂಗದ ಪಾಪ. ಆಗೋಟಿಗೊಟ್ಟು ಬರ್ಕೊಂತಿದ್ರೆ ಅವ್ರಿಗೂ ಒಂದಿಟ್ಟು ಆಸರ ಬೇಸರ ಕಳೀತೈತಿ. ಚಾ ತರ್ತೇನೆ ತಡಿಯ ಯಾಕ. ಇಲ್ಲ, ಚಾ ಎಲ್ಲ ಏನು ಬೇಡ, ನಾನು ಬಂದಿದ್ದು ಏನಿಲ್ಲ, ಇದು ನಮ್ಮ ಗಿರ್ಜಾಗ ಫೋನ್ ಹಚ್ಚಿ ಹೆಂಗದಿಯ ಆರಾಮದಿಯನ ಅಂದ್ರೆ ಹೂನ ಅಂತಾಳವ, ಬೇರೆ ಏನು ಭಯ ಬಿಡೋದಿಲ್ಲ ಉಸುಲು. ಅದಕ್ಕೆ ಒಂಚೂರು ಶಾಂತಣ್ಣರ ಕೇಳ್ಕೊಂಡು ಹೋಗೋಣ ಅಂತೇಳಿ ಬಂದಿದ್ದಷ್ಟೆ.
ಅಲ್ಲ, ನನ್ ಕೇಳಕ್ಕೆ ಏನಾಯ್ತಮ್ಮ? ನೀವು ಆಕಿಗೆ ಫೋನ್ ಹಚ್ಚಿ ಮಾತಾಡ್ಬೇಕು ಬೇಡ?
ಅಯ್ಯೋ, ಆಕಿ ಏನು ಬಾಯಿ ಬಿಡೋದಿಲ್ಲ ಹುಡುಗಿ. ಆರಾಮದೀನ ಅಂದ್ರೆ ಹ್ಞೂ ಆರಾಮದೀನಿ ಅಂತಾಳೆ. ಪಾಪ, ಅದ್ರದ್ದೊಂದು ನರ್ಕ ಪಾಪ, ಏನು ಮಾಡ್ತಿ ಹೇಳು. ಅದು ಹೋಲ್ ಬಿಡ. ಈಗ ಹೆಂಗೆ ಆರಾಮದಾಳನ? ಮತ್ತೆ ಅದು ಯಾರದ ನಾದ್ನಿ, ನಾದ್ನಿ ಗಂಡ ಅವ್ರ ಅತ್ತಿ ಎಲ್ಲ ಇಲ್ಲಿ ಬಂದಿದ್ರಲ್ಲ, ಏನಾಗ್ತದ? ಹೋಗ್ಯಾರ ಏನಿಲ್ಲ ಅದಾರ ಇನ್ನು?
ಅವ್ರು ಅವಾಗ ಹೋಗ್ಯಾರಮ್ಮ, ಆಗ ಒಂದು 4 ದಿನಕ್ಕೆ ಹೋಗೇ ಬಿಟ್ರ ಅವ್ರು. ಒಂದು ಇದ್ದಿದ್ರಲ್ಲ, ಅದೇನೋ ಒಂದು ಸಣ್ಣ ಜಗಳ ಆತ, ಅವಾಗ ಸ್ವಲ್ಪ ಹೋಗೇ ಬಿಟ್ರ ಅವ್ರು. ಇನ್ನ ನಾದ್ನಿ ಪ್ರೆಗ್ನೆಂಟ್ ಅದಾಳಲ್ಲ, ಆಕಿದು ಹೆರಿಗೆ ಇವತ್ತ ನಾಳೆ ಆಗುವಂಗ ಐತಿ.
ಹೌದನಾ? ಓಹ್, ಹಂಗಾರಿ ಹೊಟ್ಟಿಲದಾಳನ ಆಕಿ?
ಹಾ, ನಿಮಗೆ ಗೊತ್ತಿಲ್ಲ? ಮೊನ್ನೆ ಇವ್ರು.
ಅಂಕಲ್ ಬಂದಿದ್ರು ಅಲ್ಲಿ ಮನೆಗೆ ಕಾಕ.
ಏನನ್ವ ಇವ, ನನಗೇನು ಹೇಳಲ್ಲವ ಅವ್ರು. ಮಗಳ ಮನೆಗೆ ಹೋಗಿರ್ತಾರಲ್ಲ, ಏನಾತು ಏನು ಬಿಡ್ತು ಯಾವುದು ಉಸುಲು ಹೊಡ್ಯಾಕ ಹೋಗಲ್ಲ ಅವರು ನನ್ನ ಮುಂದೆ. ಮಗಳು ಗುಟ್ಟ ಮಾಡ್ತಾಳ, ಅವರು ಗುಟ್ಟ ಮಾಡ್ತಾರ. ನನಗೊಂಚೂರು ಕಳ್ಳು ಬಡ್ದಾಡ್ತೈತೆ ನೋಡು, ಹಂಗಾಗಿ ಕೇಳಾಕಂತೇಳಿ ನಾನ ಬಂದಿದ್ದು ನಾಚಿಗೆ ಗೇಡಿ ಹಂಗೆ ನಾಚಿಕೆ ಬಿಟ್ಟು. ಅದಕ್ಕೆ ಈಗ ಹೆಂಗೆ ಆರಾಮದಾಳನ? ಮೊನ್ನೆ ಬಾ ಅಂತ ಹೇಳಿ ಕಳ್ಸಿದ್ದೆ, ಬಂದಿಲ್ಲವ. ಜಾತ್ರೆಗೆ ಬರ್ತೇನೆ ಅಂದಿದ್ಲ ಒಂದಿನ, ಅದೂ ಬರಲಿಲ್ಲ ಹೋಗು.
ಹೌದಾ, ನಮ್ಮ ಆರಾಮದಾಳ, ಏನು ತೊಂದರೆ ಇಲ್ಲ. ಗಂಡನು ಚಲೋ ನೋಡ್ಕೊಂತಾರ, ಅತ್ತಿನೂ ಚಲೋ ಅದಾಳ, ನಾದ್ನಿನೂ ಅಷ್ಟೇ. ಅವ್ರ ಸಂಸಾರದಾಗ ಏನಾರ ಸ್ವಲ್ಪ ಬಿರ್ಗಾಳ ಎದ್ದಿರ್ಬೇಕು, ಆದ್ರೆ ಈಕಿ ಕೂಟ ಎಲ್ಲಾರು ಚಲೋನ ಅದಾರ.
ಹೌದನ? ಅಲ್ಲ, ಮತ್ತೆ ನಮ್ಮ ಗಿರ್ಜಂದು ಭಾಳ ದಿನ ಆತ್ ಬಿಡ. ಹತ್ತತ್ರ ಕಮ್ಸೆ ಕಮ್ಮಿ ಅಂದ್ರೆ ಒಂದು 2 ವರ್ಷ ಆತ, ಏನು ಒಂದು ವರ್ಷ ಆತ?
ಒಂದು ವರ್ಷದ ಮೇಲೆ ಆತಮ್ಮ, 2 ವರ್ಷ ಇಲ್ಲ ಆತ. ಮೊನ್ನೆ ಮೊನ್ನೆ ಆಗೈತೆ ನಮ್ದು ವೆಡ್ಡಿಂಗ್ ಆನಿವರ್ಸರಿ.
ಹೌದನ? ಏನವ ದಿನಗಳು ಲೆಕ್ಕ ಹಾಕಕ್ಕಾಗಲ್ಲ. ಒಂದು ವರ್ಷದ ಮೇಲೆ ಒಂದು ಸ್ವಲ್ಪ ಆತ. ಇನ್ನು ಏನು ಸಿಹಿ ಸುದ್ದಿನೇ ಇಲ್ಲ ನಿಂದು ಇಲ್ಲವ? ಹಾಂ, ಅಕ್ಕ ಅಕ್ಕವು ನಿಧಾನಕ್ಕೆ ಅಕ್ಕವ್ರಿ. ಯಾರ ಏನು ಅರ್ಜೆಂಟ್ ಐತಿ ಹೇಳ್ರಿ. ಒಂದು ವರ್ಷ ಆಗೈತಿ, ಹುಡುಗರೆಲ್ಲರೂ ಸಣ್ಣರೇ ಅದಾರ. ಇನ್ನೊಂದು ಸ್ವಲ್ಪ ದಿನ, ಏನಂದ ಸ್ವಲ್ಪ ದಿನ ಹೋಗ್ಲಿ, ಆರಾಮಾಗಿ ಆಗೇ ಬಿಡ್ತಾವೆ. ಏ ಒಬ್ಬೊಬ್ರಿಗಂತೂ 7, 6 ವರ್ಷ, 8 ವರ್ಷ, 7 ವರ್ಷಕ್ಕೂ ಅಕ್ಕವಲ್ಲ. ಹೌದನ? ನಾನು ಇದ್ದಿದ್ದ ಹೇಳ್ತೇನೆ ಮನಸ್ನ್ಯಾಗ, ಅದ್ರಾಗ ಏನೈತಿ. ನೀವು ಬಂದ್ರಲ್ಲ, ಈ ಆಕಿ ಬಂದ್ಲ, ಆಮೇಲೆ ನೀ ಬಂದಿದ್ ನೋಡಂಗಾರ ಇಬ್ರು ಹೊಟ್ಟಿಲಿದ್ದೀರಿ ಅಂತೇಳಿ ಮಾಡಿದ್ದೆ ನಾನು. ಇಲ್ಲ ನಂಗಾರ? ಇಲ್ಲ ಇಲ್ಲ, ಈಗೇನಿಲ್ಲ. ಹೌದಾ? ಆಯ್ತು ಬಿಡು, ಆಗ್ಲಿ, ದೇವ್ರೊಳ್ಳೇದು ಮಾಡಲಿ, ದೌಡ ಆಗಲಿ. ಆಕಿಗೊಂದು ಆತಂದ್ರೆ ಚಲೋ ಆಕತಿ ನೋಡ. ನಮ್ಮ ತಮ್ಮನ್ನ ಆಕಿ ಗಿರ್ಜಿ ಮದುವೆ ಆಗಿ ಎಷ್ಟು ದಿನಕ್ಕೆ ನನ್ನ ತಮ್ಮನ ಮದುವೆ ಆಗಿದ್ದು, ಆಗಲೇ ಅವನೇಂತಿ 2 ತಿಂಗಳು ಹೊಟ್ಟಿಲ್ಲದಾಳೀಗ. ಮೊನ್ನೆ ಕರೆದಿದ್ದೆ, ಬಂದು ಊಟ ಮಾಡ್ಕೊಂಡು ಹೋಗ್ಯಾರ.
ಹೌದನಮ್ಮ, ಒಬ್ಬೊಬ್ರಿಗೆ ದೌಡಕ್ಕ, ಒಬ್ಬೊಬ್ರಿಗೆ ಒಂಚೂರು ತಡ ಆಕತಿ.
ಅಂದಾಗ ನಿಂದ ಹಪ್ಪಳದ್ದು ಏನೇನೋ ವ್ಯಾಪಾರ ಚಾಲು ಮಾಡಿ ಅಂತಲ್ಲ, ನನ್ನ ಗಂಡು ಅಂದ, ಏನ ಚಲೋ ನಡೆ ಆಗ್ತದಂತೆ. ಆಗ್ಲೇ ಒಳ್ಳೇದಾಗ್ಲವ. ಹೆಣ್ಮಕ್ಳು ಕುಂತು ತಿನ್ನೋದಕ್ಕಿಂತ ಹಿಂಗೆ ದುಡಿಬೇಕು. ದುಡ್ಕೊಂತಿದ್ರೆ ಕೈಯಾಗ ನಾಲ್ಕು ರೊಕ್ಕ ಆಡ್ತಾವ. ಈಗ ನಮ್ಮ ಮನೆ ಪರಿಸ್ಥಿತಿ ನೋಡಿದ್ಯಾ? 10 ರೂಪಾಯಿ ಬೇಕಂದ್ರು ಗಂಡನ ಕಡೆನೇ ಕೈ ಚಾಚ್ಬೇಕು. ಈಗ ನಮ್ದೆಲ್ಲಾರ್ದು ಬಾಳೆ ಈಗ. ನಿಮ್ಮ ಅವ್ವಂದಾತು ನಮ್ದಾತು, ನಿಮ್ದು ಹಂಗಲ್ಲ. ನಿಮ್ಮ ತಂಗಿನೂ ದುಡಿತಾಳ, ಅದು ಎಂಥದ ಬ್ಯಾಂಕ್ನೇ ನೌಕರಿ ಮಾಡ್ತಾಳ. ಇನ್ನು ನೀನು ಇಂಥದ್ದೊಂದು ದುಡ್ಮಿ ಚಾಲು ಮಾಡಿಯಲ್ಲ, ಆತು. ಗಂಡುಗಳ ಕಡೆ ಕೈ ಚಾಚೋದು ಏನು ಪ್ರಮೇಯ ಬರ್ತತವ? ಇಲ್ಲ. ಆಮೇಲೆ ಹೆಂಡ್ತಿಯಾರು ದುಡಿತಿದ್ರ ಗಂಡುಗಳು ಅವು ಮರ್ಯಾದೆ ಕೊಡ್ತಾವ ಕಿಮ್ಮತ್ತು, ಇಲ್ಲಂದ್ರೆ ಕಾಲ ಕಸ ಕಂಡಂಗೆ ಕಾಣ್ತಾವ.
ಇಲ್ಲಪ್ಪ, ನಮ್ಮ ಮನೆಯವ್ರು ಹಾಗೆಲ್ಲ ಏನಿಲ್ಲ. ನಾನು ಕೆಲಸ ಮಾಡ್ತೇನೆ ಅಂದಮೇಲೆ ಅವ್ರು ಬೇಡ ಬೇಡ ಅಂತ ಭಾಳ ಹೇಳಿದ್ರು. ನಾನೇ ಮುಂದೆ ಬಿದ್ದೆ, ನಾನೇ ಮಾಡ್ತೇನೆ ರೀ ಮಾಡ್ತೇನೆ ಅಂದಿದ್ದಕ್ಕೆ ಆಯ್ತು ನಿನ್ನ ಇಷ್ಟ ನೋಡಿ ಏನಾರ ಮಾಡ ಅಂತ ಸುಮ್ಮನಾಗ್ಯಾರ ಅಷ್ಟೇ. ಎಲ್ಲರೂ ಹಂಗೆ ಇರಂಗಿಲ್ಲ, ಕೆಲವ್ರು ಯಾರು ಇದ್ದಾರೇನ, ಎಲ್ಲರೂ ಹಂಗೆ ಇರಂಗಿಲ್ಲಮ್ಮ.
ಹ್ಞೂ, ನೀ ಹೇಳೋದು ಕರೆ. ಹೋಗ್ಲಿ ಬಿಡು. ಒಟ್ಟಿಗ ನೀವು ಒಬ್ಬ ಚಲೋ ಅದೆಯಲ್ವ, ಆ ಎಲ್ಲರೂ ಚಲೋ ಇರ್ರಿ. ನಾ ಹಂಗಾರೆ ಬರ್ಲೆ, ಮನೆ ಕಡೆ ಕೆಲಸ ಅದಾವ ಅದಕ್ಕೆ. ಹಂಗ ಉಂಟಲ್ಲ ಯಾಕ ಕುಂದ್ರಟ್, ನಾನು ಇದು ಚಾ ಮಾಡ್ಕೊಂಬರ್ತೀನಿ. ಬ್ಯಾಡ ಅಂದ್ರೆ ಕೇಳಂಗಿಲ್ಲವ ನೀನು ಲಲ್ತಕ್ಕ. ಅಂದಂಗೆ ಅಣ್ಣಾರ ಮಕ್ಕಳು ಬಂದಾರ ಇಬ್ರು, ಏನು ಖುಷಿಯೋ ಖುಷಿ ಈಗ ಆರಾಮ.
ಹ್ಞೂ ರೀ, ಹೆಣ್ಮಕ್ಳು ಮನ್ಯಾಗಿದ್ರ ಒಂದ್ ಖುಷಿ ಅಲ್ಲ.
ಹ್ಞೂ ರೀ ಅಣ್ಣಾರ, ಈಗ ನೋಡ್ರಿ ನಮ್ದು ಒಂದು ಖರ್ಚಾತು, ಇನ್ನೊಂದು ಖರ್ಚು ಆಗ್ಬೇಕು. ಹೆಂಗೆ ಮಾಡ್ತೇನೆ ಹೆಂಗಿಲ್ಲ. ಸಾಲ ನೋಡಿದ್ರೆ ದಿನಕ್ಕೆ ದಿನ ಬೆಟ್ಟ ಬೆಳ್ದಂಗೆ ಬೆಳೀತಾ ಐತಿ. ಇದೊಂದು ಹುಡುಗಿದೊಂದು ಓದಿಸ್ಬೇಕು, ಚಂದಾಗಿ ನೌಕರಿ ಉಕ್ರಿ ಕೊಡ್ಸೋಣ ಅಂತದೇನಿ. ಆಕಿನ ಓದಿಸ್ಬೇಕು, ಲಗ್ನ ಮಾಡ್ಬೇಕು, ಒಂದು ದೊಡ್ಡ ಮನ್ತನಕ ಕೊಡ್ಬೇಕಂತ ಭಾಳ ಆಸೆ. ಏನು ಹೆಂಗೆ ಮಾಡ್ತೀವಿ ಹೆಂಗಿಲ್ಲಪ್ಪ ಗಂಡ ಹೆಂಡ್ತಿ.
ಅಕ್ಕತಿ ಅಕ್ಕತಿ ಹಣೆ ಬಾರ್ದಾಗಿತ್ತಂದ್ರ ಯಾರಿಂದ ತಪ್ಸಕತ್ರಿ? ನೌಕರಿ ತಗೋಲಿ, ಓದಿ ಚಲೋತ್ತಂಗ. ನಾಳೆ ನೋಡ್ರಿ, ನಾ ಮುಂದ್ ತಾ ಮುಂದ್ ಅಂತೆ ಗಂಡುಗಳು ತಾವ ಬಂದ್ ಮದ್ವಿ ಮಾಡ್ಕೊಂಡು ಹೋಕ್ಕವ್. ಮೊದ್ಲ ಹೆಣ್ಮಕ್ಳಿಗೆ ಬರ.
ಹ್ಞೂ, ನೀವು ಹೇಳೋದು ಕರೆ.
ಅತ್ತೀರ ಅಷ್ಟು ಅರ್ಬಿ ಇದ್ರಾಗಿಟ್ಟು ಅವು ಅಲ್ಲಿ ಏನೇನು ಬೇಕು ಕುಸಿನೂ ಮಲ್ಲಿನಂಗಿನೂ ಇಟ್ಟೇನಿ, ಚಲೋ ಮೆತ್ತನು ದೋತ್ರದಂತವೆಲ್ಲ ಇಟ್ಟೇನ್ರಿ ಅತ್ತೀರ. ಅರ್ಬಿಗೇನು ತೊಂದರೆ ಆಗುದಿಲ್ರಿ, ಅರ್ಬಿ ಅದಾವ ಇದ್ರೊಳಗೆ. ನೀವು ಮುಂದೆ ಹೋಗಿರ್ರಿ, ಇವ್ರು ಅಲ್ಲಿ ಹೋಟೆಲಿಂದ ಸೀದಾ ದವಾಖಾನಿಗೆ ಬರ್ತಾರಂತ. ನಿಮ್ಗೆ ಗೊತ್ತಲ್ಲ, ಸೀದಾ ಹೋಗಿ KMCಗೆ ಇಳೀರಿ ಇಳೀರಿ. ನಾ ಅವ್ರು ಅಲ್ಲೇ ಬರ್ತಾರಂತ. ನಾನು ಎಲ್ಲ ಕೆಲಸ ಮುಗಿಸ್ಕೊಂಡು ಒಟ್ಟು ಸಂಜೆ ಮುಂದೆ ಹೆರಿಗೆಗಿಂದ ಹೇಳ್ರಿ, ನಾ ಒಟ್ಟು ಸಜ್ಜಕ ಗಿಜ್ಕ ಮಾಡ್ಕೊಂಡು ಬರ್ತೇನಂತ. ಅಲ್ಲವ ನೀನ ಬಂದ್ಬಿಟ್ಟಿದ್ರ ಅಕ್ಕಿತ್ತೀಗ. ನಿನ್ನೆ ಪೂರ್ತಿ ಅಲ್ಲೇ ಅದನ್ರಿ ಅತ್ಯಾರ. ಮನ್ಯಾಗ ನೋಡಿದ್ರೆ ಭಾಂಡೆ ಬಿದ್ದಾವು, ಕಸ ಹೊಡಿಬೇಕು, ಕಲ್ಲು ಒರೆಸ್ಬೇಕು. ಶುಕ್ರವಾರ ಪೂಜೆ ಆಗಿಲ್ಲ ಇಷ್ಟೊತ್ತಾತ. ಅದಕ್ಕೆ ಒಂದಿಟ್ಟು ಜಳಕ ಪಳಕ ಮಾಡಿ ಮನ್ಯಾಗ ಒಟ್ಟು ಕೆಲಸ ಮುಗಿಸ್ಕೊಂಡು, ಶುಕ್ರವಾರ ಅಲ್ಲ, ಒಟ್ಟು ಕೆಲಸ ಮುಗಿಸ್ಕೊಂಡು ಜಳಕ ಅದು ಮಾಡಿ ಪೂಜೆ ಮಾಡಿ ಏನ್ರಿ ಅತ್ಯಾರ ಬರ್ತೇನಂತ. ಅದಕ್ಕೆ ಡಾಕ್ಟ್ರು ಎಲ್ಲಿ ಹೇಳ್ಯಾರ ಇವತ್ತ ನಾಳೆ ಹೆರಿಗೆ ಆಗುದು ಅಂತ ಹೇಳ್ಯಾರ. ಕನ್ಫರ್ಮ್ ಇವತ್ತ ಅಂತನೂ ಹೇಳಿಲ್ಲ. ಅದಕ್ಕೆ ನಾನು ಮನ್ಯಾಗಿದ್ನಿ ಅಂದ್ರೆ ನೀವು ಏನಾರ ಬೇಕಾತಪ್ಪ ಅಗದಿ ಅರ್ಜೆಂಟ್ ಅದು ಅಂತಂದ್ರೆ ಹೇಳತ್ಲೆ ನಾ ತೊಗೊಂಬಂದ್ಬಿಡ್ತೀನಿ. ಹ್ಞೂ ಹೌದನಾ? ಹ್ಞೂ ಆಯ್ತು ತಗೋ ಹಂಗಾರ, ಹಂಗೆ ಮಾಡು. ಅರಿವಿ ಭಾಳ ಅದಾವನವ ಇದ್ರಾಗ? ಇಲ್ರಿ, ಸ್ವಲ್ಪ ಇಟ್ಟೇನಿ. ಏಸ್ ಬೇಕು ಆಕಿಗೆ ಒಂದು ನೈಟಿ ಇಟ್ಟೇನಿ ಹಾಕೊಳಕ. ಮೇಲೆ ಒಂದು ಅಲ್ಲಿಂದ ಕರ್ಕೊಂಬರ್ವತ್ನ್ಯಾಗ ಬೇಕಲ್ಲ, ಒಂದು ಲಂಗ, ಒಂದು ಮೆತ್ತನ್ ಪತ್ಲ, ಒಂದು ಜಂಪರ್ ಇಟ್ಟೇನಿ ಅಷ್ಟೇ. ಮತ್ತಿದು ಏನದ ಈ ಅಂತವಪ್ಪ ಅವು ಮಲ್ಲಿನಂಗಿ ದೋತ್ರ ಆ ಹುಡುಗ ಇಸಿ ಇಸಿ ಮಾಡಿದ್ರೆ ವರ್ಷಾಕ ಮಾಡಕ ಬೇಕಲ್ಲ ಖುಷಿ. ಹಂಗೆ ಒಂದು 2 ದಿನಕ್ಕೆ ಆಗಷ್ಟು ಇಟ್ಟೇನಿ, ಭಾಳ ಏನು ಇಟ್ಟಿಲ್ಲ. ಹಗರೈತಿ ನೋಡಾಕ ದೊಡ್ಡ ಬಸ್ಕಿಟ್ ಕಾಣಕತ್ತೈತೆ ಅಷ್ಟೇ. ನೀವು ಹೋರಿ, ಅಲ್ಲಿ ಏನಾರ ಬೇಕಂದ್ರೆ ಹೇಳ್ರೆ ಮತ್ತೆ ತೊಗೊಂಬರ್ತೇನೆ ಸಂಜೆಗೆ. ನೀವು ಬಂದು ಮನೆ ಮಕ್ಕೋರಿ, ನಾ ರಾತ್ರಿ ಅಲ್ಲೇ ಇರ್ತೇನೆ. ಆತವ ಹಂಗೆ ಮಾಡಂಗಾರ ಬರ್ಲಿ ಹಂಗಾರ. ಹ್ಞೂ ಹಂಗೆ ಮಾಡ್ರಿ. ಹ್ಞೂ ಇವು ಕೆಲಸ ಭಾಳ ಅದಾವ ಈಗ, ಎಲ್ಲ ಮುಗಿಸ್ಕೊಳ್ಳೋಷ್ಟೊತ್ತಿಗೆ ಊರು ಮಧ್ಯಾಹ್ನ ಆಕತಿ. shantakka ಮನ್ಯಾಗ ಅದಾಳ ಏನೋ, ಅವ್ರ ಅಪ್ಪಾರು ಬರ್ತಾರ ಅಂದಿದ್ಲು, ಹೋಗೇ ಬಿಟ್ಲ ಏನಾತದ ಪಾಪ. ಹೋಗಿ ಒಂಚೂರು ಹೊಟ್ಟೆ ಅದಾಳ ಅಂತ ಸುದ್ದಿ ಗೊತ್ತಾದ್ಮೇಲೆ ಮಾತಾಡ್ಸ್ಕೊಂಬರ್ಬೇಕಂತ ಎಷ್ಟು ಅನ್ಕೊಂಡೇನಿ. ಛೋ ಹೋಗಕ್ಕ ಆಗಿಲ್ಲ. ಇರ್ಲಿ ಬಿಡು, ಆಮ್ಯಾಗ ಒಂಚೂರು ಎಲ್ಲ ಕೆಲಸ ಮುಗಿದಿಂದ ಫೋನ್ ಹಚ್ಚಿ ಮಾತಾಡ್ತೇನೆ.